ಈಗ ಇದು ಜೋಳದ ನುಚ್ಚು ನೋಡ್ರಿ, ಇದ್ರಲ್ಲೇ ಉದುರು ಸಜ್ಕ ಮಾಡೋದು ಹೇಳ್ತೀನಿ ರೀ. 1 ಕಪ್ ಜೋಳದ ನುಚ್ಚು, 1 ಕಪ್ಪು ಬೆಲ್ಲ, 2 ಏಲಕ್ಕಿ, ಗೋಡಂಬಿ. ಇದನ್ನು ಹಾಕಿದ್ರಿ ಇದ್ರೊಳಗೆ ಹುರಿಬೇಕ್ರಿ ಅದನ್ನ ಜೋಳದ ನುಚ್ಚನ್ನ. ಜೋಳ ತೋರಿಸ್ತೀನಿ ತಡ್ರಿ ನಿಮ್ಗೆ. ಈಗ ರೀ ಇವ ನೋಡ್ರಿ, ಈ ಜೋಳನ ನುಚ್ಚು ಹಾಕ್ಸ್ಕೊಂಬಂದು ಜೋಳದ ನುಚ್ಚಿಲೇ ಉದುರು ಸಜ್ಕ ಮಾಡ್ತೀನಿ ನೋಡ್ರಿ. ಈ ಸದ್ಯಕ್ಕೆ ಗ್ಯಾಸ್ ಚಾಲು ಮಾಡ್ತೀನಿ ನೋಡ್ರಿ. ಒಂದು ಸ್ಪೂನು ತುಪ್ಪ ಹಾಕ್ತೀನಿ ರೀ, ಚಲೋದು ಚಲೋ ತುಪ್ಪ ರೀ ಇದು. ನೀವು ತುಪ್ಪ ಒಲ್ಲೆ ಅಂದ್ರೆ ಎಣ್ಣೆ ಹಾಕ್ಕೋರಿ, ಯಾವ್ದಾರ ನಡಿತೈತಿ ರೀ. ಆ ಜೋಳದ ನುಚ್ಚು ಈಗ ಹೆಂಗೆ ಕೇಸರಿ ರವೆ ಇರ್ತಾವೆ ಹಂಗತೆ ಒಡಿಸ್ಬೇಕು ನೋಡ್ರಿ. ಯಾಕಂದ್ರೆ ಅವು ಉಂಡೆ ರವೆ ಇರ್ತಲ್ಲ, ಹಂಗೆ ಒಡಿಸ್ಬಾರ್ದು ರೀ ಇವ್ನ ಗಿರ್ಣ್ಯಾಗ. ಈ ಕೇಸರಿ ರವೆ ಹೆಂಗೆ ಇರ್ತ ನೋಡ್ರಿ, ಒಂದು ಸ್ವಲ್ಪ ದಪ್ಪ ಇರ್ತ ನೋಡ್ರಿ, ಹಂಗೆ ಒಡಿಸ್ಬೇಕು ರೀ ಇವ್ನ. ಅಂದ್ರೆ ಉದುರು ಸಜ್ಕ ಉದುರು ಉದುರು ಆಗತ್ತೆ ರೀ. ಈ ಜೋಳದ ನುಚ್ಚಿಲೇ ಶೀರಾ ಮಾಡಿದ್ದು ಹಾಕಿ ನೋಡ್ರಿ ಯೂಟ್ಯೂಬ್ನ್ಯಾಗ ನೋಡ್ರಿ ಅಂತದ್ದು ನೋಡಿ ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಬಿಡಬೇಡ್ರಿ. ಈಗ ಹಿಂಗತ್ತೆ ಹುರಿಬೇಕು ನೋಡ್ರಿ. ಈಗ ಹೆಂಗೆ ಅವು ಬೆಳ ಬೆಳ ಕಾಣಕತ್ತೈತೆ ನೋಡ್ರಿ, ಒಳಗೆ ಒಂದು ಪದ್ರು ಹಂಗತ್ತೆ ಕಾಣಂಗೆ ಅವು ಬಳ ಬಳ ಅನ್ನಂಗೆ ಹುರಿಬೇಕು ನೋಡ್ರಿ. ಈಗ ತೆಗಿಬೇಕ್ರಿ ಇವ್ನ, ತೆಗೆದು ತಾಟಿಗೆ ಹಾಕ್ಕೋಬೇಕ್ರಿ ಇಟ್ಟು. ಇದಕ್ಕೇನೈತಿ 1 ಕಪ್ ಬೆಲ್ಲ ಹಾಕದ್ ನೋಡ್ರಿ, 2 ಕಪ್ ನೀರು ಹಾಕ್ಬೇಕ್ರಿ. ಈಗ 1 2 ಇದು ಸಳಮಳ ಹೋದ್ಯಾಡಿಂದ ರವೆ ಹಾಕ್ತಿರ್ಬೋದು ನೋಡ್ರಿ. ಇದ್ರಾಗ ಒಂದು ಸ್ವಲ್ಪ ಫುಡ್ ಕಲರ್ ಹಾಕ್ತೀನಿ ರೀ ಸದ್ಯಕ್ಕೆ.
ಈಗ ರೀ ಫುಡ್ ಕಲರ್ ಕೇಸರಿ ಕಲರ್ ಹಾಕ್ತೀನಿ ನೋಡಿರಿ. ನೀವು ಕೇಸರಿ ಕಲರ್ ಹಾಕ್ಕೊಡ್ರಿ ಅದಕ್ಕೆ, ಅಂದ್ರೆ ಅದು ಚಂದ ಕಾಣತ್ತೆ ರೀ ಉದುರು ಸಜ್ಜಕ. ಇದು ಸೊಳ ಹೋದಾಡಿ ರವೆ ಹಾಕ್ತಿರ್ಬೇಕು. ಈಗ ರೀ ಈಗ ನೀರು ಹೋದಾಡೈತ್ರಿ, ಗ್ಯಾಸ್ ಸಣ್ಣ ಮಾಡ್ತೀನಿ ರೀ. ಸಣ್ಣ ಮಾಡಿ ಈಗ ರೀ ಈ ಹುರಿದು ಜೋಳದ ನುಚ್ಚು ಅದಾವಲ್ಲ ರೀ, ಇದನ್ನು ಗೋಡಂಬಿ ಏಲಕ್ಕಿ ಹಾಕಿ ಇದು ಏಲಕ್ಕಿ ಹಾಕ್ಕೊಂಡು ಕಲಿಸ್ತೀನಿ ನೋಡಿರಿ. ಗ್ಯಾಸ್ ಸಣ್ಣ ಇಡ್ತಿರ್ಬೇಕು ನೋಡ್ರಿ. ಇದ್ರೊಳಗೆ ಗೋಡಂಬಿ ಏಲಕ್ಕಿ ಪುಡಿ ಎಲ್ಲ ಹಾಕ್ಕೊಂಡು ತಿರುಗಿ ಬಿಡುದ್ರಿ. ಆ ಜೋಳದ ನುಚ್ಚು ಹುರಿದಿದ್ದ ಜೋಳದ ನುಚ್ಚನ್ನು ಹಾಕ್ಕೊಂಡು ಈಗ ಹಿಂಗೆ ಸಣ್ಣಗಿಟ್ಟು ತಿರುಗ್ಬೇಕ್ರಿ ಇದನ್ನ ಗಟ್ಟಿಯಾಗೋ ಮಟ್ಟ. ಈಗ ಗಟ್ಟಿ ಹಾಕುಂತ ನೋಡ್ರಿ, ಹಿಂಗೆ ಗಟ್ಟಿಯಾಗೋವರೆಗೆ ತಿರುಗ್ಬೇಕ್ರಿ ಇದನ್ನ. ಈಗ ಈಗ ಹಿಂಗೆ ತಳ ಬೀಳಾಕುಂತಿಂದ ಗ್ಯಾಸ್ ಬಂದ್ ಮಾಡ್ಬೇಕು ನೋಡ್ರಿ. ಗ್ಯಾಸ್ ಬಂದ್ ಮಾಡಿದ್ ನೋಡ್ರಿ. ಈಗ ಇದು ಆರು ತಣ್ಣಗಾಗಿಂದ ಉದುರಾಗತ್ತೆ ರೀ. ಅಲ್ಲಿವರೆಗೂ ಹಂಗೆ ಬಿಡ್ಬೇಕ್ರಿ ಇದನ್ನ ತಾಟ್ ಮುಚ್ಚಿ. ಇದು ಯಾವಾಗ ಆರು ತಣ್ಣಗಾಗತ್ತೆ ನೋಡ್ರಿ, ಅವಾಗ ಉದುರು ಸಜ್ಜಕಾಗತ್ತೆ ನೋಡ್ರಿ ಅದು. ಈಗ ರೀ ಹಿಂಗೆ ತಾಟ್ ಮುಚ್ಚಿ ತಳಗಿಟ್ಬಿಡ್ಬೇಕ್ರಿ ಇದನ್ನ. ನೀವು ಆರು ತಣ್ಣಗಾಗಿಂದ ಅದು ಕೈಲೇ ಒಡ್ದು ನೋಡ್ರಿ, ಉದುರು ಉದುರು ಆಗತ್ತೆ ರೀ. ಅವಾಗ ಇದು ಉದುರು ಸಜ್ಜಕ ಆಗತ್ತೆ ರೀ. ತಯಾರಾತು ನೋಡ್ರಿ ಉದುರು ಸಜ್ಜಕ ಜೋಳದ ನುಚ್ಚಿನ.